ಗಜಯೋಗದಿ ಶನಿರಾಜನು ಧನ ಸಂಪದ ತರುವನು, ಹಯಯೋಗದಿ ಸುಖ ಶಾಂತಿ ಸಮೃದ್ಧಿಯ ಕೊಡುವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಗಾರ್ಧಭಯೋಗದಿ ಸ್ವಾಮಿ ಕಾರ್ಯನಾಶಗೈವನು, ರಾಜನನ್ನು ಶನೇಶ್ಚರನು ಬೈರಾಗಿಯ ಗೈವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ನಾಲ್ಕು ಚರಣವುಳ್ಳ ಪ್ರಭು ಸ್ವಾಮಿ ಶನಿದೇವನು, ಬಂಗಾರ ಬೆಳ್ಳಿ ತಾಮ್ರ ಕಬ್ಬಿಣದ ಪಾದನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಕಬ್ಬಿಣದ ಪಾದವಿರಿಸಿ ಸ್ವಾಮಿ ತಾನು ಬರುವನು, ಧನ ಜನ ಸಂಪದ ನಾಶವ ಶನೈಶ್ಚರನು ಗೈವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ತಾಮ್ರಪಾದವಿರಿಸಿ ಶುಭರೂಪ ತಳೆದು ಬರುವನು, ಸುಖವನ್ನು ಭಕ್ತರಿಗೆ ಶನೈಶ್ಚರನು ತರುವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಶನಿ ಸ್ತೋತ್ರವ ನಿತ್ಯ ಪಠಿಸೆ ದುರ್ದಶೆಯ ಕಳೆವನು, ಶನಿ ಶಾಂತಿ ಮಾಡಿಸಲು ಸರ್ವಕ್ಲೇಶ ಕಳೆವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಸರ್ವಲೋಕ ವಿಹಾರನು ಸ್ವಾಮಿ ಶನಿದೇವನು, ಸೌಮ್ಯ ರೂಪ ಪ್ರಕಾಶನು ಸ್ವಾಮಿ ಪರಮಾತ್ಮನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಚರಸ್ಥಿರ ಸ್ವಭಾವನು ಸ್ವಾಮಿ ನೀಲನಾಥನು, ವಿಷ್ಣು ಭಕ್ತನೀತನು ಸ್ವಾಮಿ ಶನಿರಾಜನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಜ್ಯೇಷ್ಠ ಪತ್ನಿ ಸಮೇತನು ವರದಾಯಕ ಹಸ್ತನು, ವಜ್ರಾಂಕುಶಧರನೀತನು ವಜ್ರದೇಹ ದೇವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಗ್ರಹಮಂಡಲದೊಡೆಯನ ಸುತನು ಶನಿರಾಜನು, ಗ್ರಹಮಂಡಲ ತೇಜನು ಸ್ವಾಮಿ ಶನಿದೇವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಗೋಪೂಜೆಯ ಮಾಡಿದರೆ ಶನಿದೇವನು ಒಲಿವನು, ಎಳ್ಳನ್ನು ಗೋವಿಗಿಡಲು ಸರ್ವ ಶುಭವ ಈವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಅನಂತ ಪುಣ್ಯ ಫಲವ ನೀಡುವಾತನೀತನು, ಅಭಯಪ್ರದಾಯನು ಸ್ವಾಮಿ ಶನಿರಾಜನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಅಪ್ರಮೇಯ ಪರಾಕ್ರಮಿ ಸ್ವಾಮಿ ಶನಿರಾಜನು, ಅಪ್ಸರಾಭಿಪೂಜಿತನು ನೀಲವರ್ಣ ದೇವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಆನಂದ ಪರಿಪೂರ್ಣನು ಆದಿವ್ಯಾಧಿಹರಣನು
ನಾವು ನಾಗನಾಯಕನಕೋಟೆ ವರದರಾಜು ಅಂತೇಳಿ. ನಮ್ಮ ಮಿಸ್ಸಸ್ಗೆ ಆಪರೇಷನ್ ಇದಾಗಿತ್ತು. ಇಲ್ಲಿ ಬಂದೋದ್ಮೇಲೆ ಕ್ಲೀನಾಗಿ ವಾಸಿಯಾಗಿ ಎಲ್ಲ ಇದಾಗಿದೆ. ನಮಗೆ ಟೈಮ್ ಸಿಕ್ಕಿದಾಗೆಲ್ಲ, ಯಾವಾಗಲೂ ಬರೋಕ್ಕಾಗಲ್ಲ, ಟೈಮ್ ಸಿಕ್ಕಿದಾಗೆಲ್ಲ ಬಂದು ಒಂದು ನಮಸ್ಕಾರ ಹಾಕೊಂಡು ಹೋಗ್ತೀವಿ. ಶ್ರಾವಣ ಶನಿವಾರ, ಅದಕ್ಕೆ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಹಾಕೊಂಡು ಹೋಗ್ತಾರೆ.
ತುಮಕೂರು. ನಾವು ಈ ಶ್ರಾವಣ ಶನಿವಾರದಲ್ಲಿ ಯಾವಾಗಲೂ ಬರ್ತೀವಿ. ಚೆನ್ನಾಗಿ ನಮ್ಮ
ಎಷ್ಟು ವರ್ಷದಿಂದ ಬರ್ತಾ ಇದ್ರು?
ನಾವು ಸುಮಾರು ವರ್ಷದಿಂದ ಬರ್ತಾ ಇರ್ತೀವಿ.
ಆ, ಇಲ್ಲಿ ಮೊದಲಿಗೆ ಯಾರು ಪೂಜೆ ಮಾಡ್ತಾ ಇದ್ರು?
ಅವರೇ ಇವಾಗ ಇದಾರಲ್ಲ, ಅವರೇ ಅವ್ರು ಮಾರಪ್ಪ ಅಂತ ಅವ್ರ ತಂದೆಯವರು ಚೆನ್ನಾಗಿ ಮಾಡೋರು. ಅವಾಗಿಂದ ಹಂಗೆ ನಡೀತದೆ.
ದೇವಸ್ಥಾನ ಬಂದು
ಅನುಕೂಲ ಆಗುತ್ತೆ. ನಮ್ಮ ಹುಡುಗರು ಎಲ್ಲರೂ ಚೆನ್ನಾಗಿ ಓದೋರು, ವಿದ್ಯೆ ಎಲ್ಲಕ್ಕೂ ಅನುಕೂಲ ಆಗುತ್ತೆ. ಚಾರ್ಜಿಗೆ ಎಲ್ರಿಗೂ ಅನುಕೂಲ ಮಾಡಿ.
ಸ್ವಾಮಿ ಪರಮಾತ್ಮನು, ತಿಲತೈಲ ಪ್ರಿಯನೀತ ತಿಲದಾನದ ಪ್ರೀತನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ತಿಲಭಕ್ಷ್ಯ ಪ್ರಿಯನೀತ ತಿಲಚೂರ್ಣ ಪ್ರೀತನು, ತಿಲಹೋಮ ಪ್ರಿಯನೀತ ಸ್ವಾಮಿ ರಾಜನು.
ಶನಿದೇವರ ಪ್ರಾರ್ಥಿಸಿ.
ಮತ್ತೆ ನಮ್ಮ ಹೆಸರು ನಾರಾಯಣಪ್ಪ ಅಂತ. ಇಲ್ಲಿ ಸಮಾತ್ನಹಳ್ಳಿ ಸ್ವಾಮಿ ಸನ್ನಿಧಾನದಲ್ಲಿ ನಾವು ಹೇಳ್ತಾ ಇದ್ದೀವಿ. ಅಲ್ಲಿ ಬಂದ ಭಕ್ತರಿಗೆಲ್ಲ ಅಯ್ಯಪ್ಪನ ಪರಮಾತ್ಮನ ಒಳ್ಳೇದ್ ಮಾಡ್ಲಿ. ವಾರ ವಾರ ಈ- ಇದೇ ತರ ಪೂಜೆ ನಡೀತಾ ಐತೆ. ನೀವು ಎಲ್ಲ ಬಂದು ಅಯ್ಯಪ್ಪನು ಪ್ರಾರ್ಥನೆ ಆಗ್ಬೇಕಂತ ಒಂದು ಪ್ರಾರ್ಥನೆ ಸ್ವಾಮಿ.
ಪ್ರಿಯನಾಥನು.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ದೇವರಾಜ ವಂದ್ಯನೀತ ಸ್ವಾಮಿ ಶನಿರಾಜನು, ದೇವರಾಜ ವರದನೀತ ಸ್ವಾಮಿ ಸುಗುಣಾತ್ಮನು.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಧರ್ಮರಾಜ ಪ್ರಿಯನೀತ ಸ್ವಾಮಿ ಶನಿದೇವನು, ಧರ್ಮರಾಜ ಪೂಜಿತನು ಸ್ವಾಮಿ ಪರಮಾತ್ಮನು.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ನಿಜ ಸ್ತೋತ್ರ ಪ್ರಿಯನೀತ ಸ್ವಾಮಿ ಶನಿರಾಜನು, ನಳಸ್ತೋತ್ರ ಬಯಸುವನು ಛಾಯಾ ಪ್ರಿಯ ಕುವರನು.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಶಮೀ ವೃಕ್ಷ ಪ್ರಿಯನೀತ ಶಮೀ ವೃಕ್ಷದಿರುವನು, ನಳರಾಜ ಪೂಜಿತನು ನವಗ್ರಹದ ಮುಖ್ಯನು.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ.